ಗಜ್ಜರಿ,
ಗಜ್ಜರಿ,
ಸೌತೆಕಾಯಿ,
ಸೌತೆಕಾಯಿ,
ಹೀರೆಕಾಯಿ,
ಹೀರೆಕಾಯಿ,
ಮೂಲಂಗಿ,
ಮೂಲಂಗಿ,
ತುಪ್ಪಿರೆಕಾಯಿ,
ತುಪ್ಪಿರೆಕಾಯಿ,
ಗೆಣಸು,
ಗೆಣಸು,
ತೊಂಡೆಕಾಯಿ,
ತೊಂಡೆಕಾಯಿ,
ಮೆಣಸಿನಕಾಯಿ,
ಮೆಣಸಿನಕಾಯಿ,
ನುಗ್ಗೆಕಾಯಿ,
ನುಗ್ಗೆಕಾಯಿ,
ಪಡವಲಕಾಯಿ,
ಪಡವಲಕಾಯಿ,
ಚವಳಿಕಾಯಿ,
ಚವಳಿಕಾಯಿ,
ದೊಣ್ಣೆ ಮೆಣಸು,
ದೊನ್ನೆ ಮೆಣಸು,
ಸೋರೆಕಾಯಿ,
ಸೋರೆಕಾಯಿ,
ಹಾಗಲಕಾಯಿ,
ಹಾಗಲಕಾಯಿ,
ಮಡಹಾಗಲಕಾಯಿ,
ಮಡಹಾಗಲಕಾಯಿ,
ಕುಂಬಳಕಾಯಿ,
ಕುಂಬಳಕಾಯಿ,
ಶುಂಠಿ,
ಶುಂಠಿ,
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ,
ಎಲೆಕೋಸು,
ಎಲೆಕೋಸು,
ಟೊಮೆಟೊ,
ಟೊಮೆಟೊ,
ಹೂಕೋಸು,
ಹೂಕೋಸು,
ಈರುಳ್ಳಿ,
ಈರುಳ್ಳಿ,
ಬದನೆಕಾಯಿ,
ಬದನೆಕಾಯಿ,
ಬೆಂಡೆಕಾಯಿ,
ಬೆಂಡೆಕಾಯಿ, ಆಲೂಗಡ್ಡೆ,
ಆಲೂಗಡ್ಡೆ, ಬೀಟ್ರೂಟ್,
ಬೀಟ್ರೂಟ್,
ಬಟಾಣಿ,
ಬಟಾಣಿ,
ಅಣಬೆ,
ಅಣಬೆ,
ಶತಾವರಿ,
ಶತಾವರಿ,
ಬೀನ್ಸ್,
ಬೀನ್ಸ್,
ಪುಂಡಿ ಪಲ್ಯ,
ಪುಂಡಿ ಪಲ್ಯ,
ಗೋಳಿ ಸೊಪ್ಪು,
ಗೋಳಿ ಸೊಪ್ಪು,
ಪುದೀನ ಸೊಪ್ಪು,
ಪುದೀನ ಸೊಪ್ಪು,
ಸಬ್ಬಸಿಗೆ ಸೊಪ್ಪು,
ಸಬ್ಬಸಿಗೆ ಸೊಪ್ಪು,
ಕೇಸುವಿನ ಸೊಪ್ಪು,
ಕೇಸುವಿನ ಸೊಪ್ಪು,
ರಾಜಗಿರಿ ಸೊಪ್ಪು,
ರಾಜಗಿರಿ ಸೊಪ್ಪು,
ಮೆಂತ್ಯ ಸೊಪ್ಪು,
ಮೆಂತ್ಯ ಸೊಪ್ಪು,
ಕರಿಬೇವು,
ಕರಿಬೇವು,
ಈರುಳ್ಳಿ ಸೊಪ್ಪು,
ಈರುಳ್ಳಿ ಸೊಪ್ಪು,
ಕೊತ್ತಂಬರಿ,
ಕೊತ್ತಂಬರಿ,
ಅರಗುಲ,
ಅರಗೂಲ,
ಪಾಲಕ್.
ಪಾಲಕ್.